ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇದೇ ಇವತ್ತು ಏನು ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿದಾರಲ್ಲ 7 ಜನ, ಅದರೊಳಗೆ ಇನ್ನಿಬ್ಬರು 9 ಜನ ಹೋಗಿದಾರಲ್ಲ, ಇವರಿಂದನೇ ಈ ನಗರಸಭೆ ಹಾಳಾಗಿತ್ತು.
7 ಜನ ಸದಸ್ಯರು ಏನು ಹೋಗಿದ್ದಾರೆ JDSಇಂದ, ಅವರಿಂದ ನಗರಸಭೆ ಹಾಳಾಗಿದೆ ಅಂತ ಅಂದ್ಬಿಟ್ಟು ಒಂದು ಮಾತನ್ನು ಹೇಳಿದ್ದಾರೆ. ನಮಗಾಗಿರೋಂಥ ಮೋಸಕ್ಕೆ ನಾವು ಶ್ರೀನಿವಾಸ ಮೂರ್ತಿಯಿಂದ ದೂರ ಆದ ಹೊರತು ಪಕ್ಷ ನಮಗೆ ಯಾವುದೇ ರೀತಿಯಲ್ಲೂ ಮೋಸ ನಮಗೇನು ಮಾಡಿಲ್ಲ.
ನಗರಸಭೆಗೆ ನಗರೋತ್ಥಾನದಿಂದ 16 ಕೋಟಿ ರೂಗಳನ್ನು ತಂದಿದ್ದೆ. 16 ಕೋಟಿ ರೂಗಳು, 16 ಕೋಟಿ ರೂಗಳಲ್ಲಿ ಅವರಿಗೆ ಯಾರು ಬೇಕೋ, ಅವ್ರಿಗೆ ಯಾರು ಅವ್ರ ಶಿಷ್ಯರೋ ಅವ್ರಿಗೆ ಮಾತ್ರ ಅಲ್ಲಿ ಕೆಲಸ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಯಾವ್ಯಾವ ವಾರ್ಡ್ನಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
16 ಕೋಟಿ ನಗರೋತ್ಥಾನ ಯಾರ ಪೀರಿಯಡ್ ಅಪ್ರೂವಲ್ ಆಗಿದ್ದು? ನೀವೇ ಅಂಕಿತ ಮಾಡಿದ್ರ? 2023ನೇ ಇಸ್ವಿಲಿ ಮಾರ್ಚ್ ತಿಂಗಳಲ್ಲೋ ಫೆಬ್ರವರಿ ತಿಂಗಳಲ್ಲೋ ನೀವೇ ಗುದ್ಲೆ ಪೂಜೆ ಮಾಡಿದ್ರ? ಒಂದ್ಸರಿ ಇದಾದ್ಮೇಲೆ ಏನು ಟೆಂಡರ್ ಕರೆದು ಒಬ್ಬ ಗುತ್ತಿಗೆದಾರಗೆ ಅಲಾಟ್ ಆದಮೇಲೆ name of the work change ಮಾಡೋಕ್ಕಾಗ್ತದೇನ್ರಿ? Technical ಆಗಿ 10 ವರ್ಷ ರಾಜಕೀಯ ಮಾಡಿದ್ದೀರಿ, ಟೆಕ್ನಿಕಲ್ ಆಗಿ ಚೇಂಜ್ ಮಾಡೋಕ್ಕಾಗ್ತದೇನ್ರಿ? ಒಂದ್ಸರಿ ಗುದ್ಲಿ ಪೂಜೆ ಮಾಡಿ ಸ್ಟಾರ್ಟ್ ಆದಮೇಲೆ ಕೆಲಸ ಚೇಂಜ್ ಮಾಡೋಕ್ಕಾಗ್ತದೇನ್ರಿ? ಹೇಳ್ತೀರಾ ಶ್ರೀನಿವಾಸ್ ಅವರು ಚೇಂಜ್ ಮಾಡಿಬಿಟ್ರು, ಅವ್ರು ಇಷ್ಟ ಬಂದವ್ರಿಗೆ. ರೀ, ಯಾವುದೇ name of the work change ಆಗಲ್ಲ ಕಣ್ರಿ, ಅರ್ಥ ಮಾಡ್ಕೊಡ್ರಿ. ಸುಮ್ಮನೆ ಜನಗಳನ್ನ ಯಾಕೆ ಮಗ್ನಂಗೆ ಮಾಡ್ತೀರಾ? ನಮ್ಮನ್ನು ಯಾಕೆ ತಪ್ಪಿತಸ್ಥರ ನಿಲ್ಲಿಸ್ತೀರಾ? ರಾಜಕೀಯ ಹಿತಾಸಕ್ತಿಗೋಸ್ಕರ ನೀವುಗಳು ನಮ್ಮ 23 ಜನ ಭವಿಷ್ಯನ ಬಾವಿಲಾಕಿ ಮುಚ್ಚಕ್ಕೆ ಪ್ರಯತ್ನ ಪಟ್ಟರು.
ಧಿಕ್ಕಾರ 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 ಧಿಕ್ಕಾರ.
ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ರವಿಕುಮಾರ್ ಅಂತ, ದಾಕ್ಷಾಯಿಣಿ ಅವರ ಪತಿ ನಾನು. 9ನೇ ವಾರ್ಡು ನಗರಸಭೆಯ ಸದಸ್ಯರು ನಮ್ಮ ಮಿಸ್ಸಸ್ಸು. ಇವತ್ತಿನ ದಿವಸ ನಾನು ನಿಮ್ಮಲ್ಲಿ ಸತ್ಯ ಅನ್ನೋದು ಹೇಳಕ್ಕೆ ಬಂದಿದ್ದೀನಿ. ಮೊನ್ನೆ ದಿವಸ ಪತ್ರಿಕಾಗೋಷ್ಠಿ ನಡೆಯಿತು. ಸನ್ಮಾನ್ಯ ಶ್ರೀ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಪತ್ರಿಕಾಗೋಷ್ಠಿ ಕರೆದು ಹಲವಾರು ವಿಚಾರಗಳ ನಡುವೆ ಕೆಲವೊಂದು ವಿಚಾರಗಳನ್ನು ನಮ್ಮ ನಗರಸಭೆಗೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ವಿಚಾರ ಮಾಡಿ ಮತ್ತು ನನ್ನ ವಿವೇಚನೆ ಮತ್ತು ಸತ್ಯಾಸತ್ಯತೆಗಳನ್ನು ನಾನು ನಿಮ್ಮಲ್ಲಿ ಹೇಳಕ್ಕೆ ಬಂದಿದ್ದೀನಿ ಇವತ್ತು. ಅವರು ಮಾತಿನ ಬರದಲ್ಲಿ ಹೇಳಬೇಕು ಅಂದರೆ 7 ಜನ ಸದಸ್ಯರು ಏನು ಹೋಗಿದ್ದಾರೆ JDSಇಂದ, ಅವರಿಂದ ನಗರಸಭೆ ಹಾಳಾಗಿದೆ ಅಂತ ಅಂದ್ಬಿಟ್ಟು ಒಂದು ಮಾತನ್ನು ಹೇಳಿದ್ದಾರೆ. ಸ್ವಾಮಿ, ಜನಗಳಿಗೆ ಸತ್ಯ ಗೊತ್ತಿಲ್ಲ. ನೀವು 70 ವರ್ಷ ಆಗೈತೆ, 70 ವರ್ಷದ ವಯಸ್ಸಿನವ್ರ ಥರ ಮಾತಾಡ್ರಿ. ಮತ್ತು ಪ್ರೌಢತೆ ಮತ್ತು ಆ ವಯಸ್ಸಿಗೆ ಒಂದು ತಕ್ಕನಾದ ಬೆಲೆ ಇದೆ. ದಯವಿಟ್ಟು ಆ ವಯಸ್ಸಿಗೆ ತಕ್ಕನಾಗಿ ಮಾತಾಡಬೇಕು.
ಮೀಡಿಯಾ ಇದೆ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಿದ್ದು ಸುಳ್ಳೆಲ್ಲ ಹೇಳಬಾರ್ದು ನೀವು. ಏನು ನೀವು ಮಾಡಿರೋಂಥ ಮೋಸ ನಮ್ಗಳಿಗೆ, ಅದ್ರ ಬಗ್ಗೆ ಯಾರಿಗೆ ಹೇಳ್ತೀರಾ ನೀವು? ಎಷ್ಟೋ ಜನ JDS ಕಾರ್ಯಕರ್ತರು ಮತ್ತು ಮುಖಂಡರಿದ್ದಾರೆ, ಅವ್ರಿಗೆ ನಿಮ್ಮ ಬಗ್ಗೆ ಏನು ಗೊತ್ತು? ಸತ್ಯಾಸತ್ಯತೆಗಳ ಬಗ್ಗೆ ವಿವರ ಸಹ ಅವ್ರಿಗಿದೆಯಾ? ನಾನು ನಿಮ್ಮಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಪಕ್ಷ ಅಂದರೆ ತಾಯಿ ತಂದೆ ಅಂತ ಅಂತಾರೆ. ನಾವು ಅಂಥ ಕೆಲಸ ಯಾವುದು ಮಾಡಿಲ್ಲ, ದ್ರೋಹ ಮಾಡುವಂಥದ್ದು. ನಮಗಾಗಿರೋಂಥ ಮೋಸಕ್ಕೆ ನಾವು ಶ್ರೀನಿವಾಸ ಮೂರ್ತಿಯಿಂದ ದೂರ ಆದ್ವಿ ಹೊರತು ಪಕ್ಷ ನಮಗೆ ಯಾವುದೇ ರೀತಿಯಲ್ಲೂ ಮೋಸ ನಮಗೇನು ಮಾಡಿಲ್ಲ. ನಾನು ನಿಮಗೆ ಎಳೆ ಎಳೆಯಾಗಿ ಸತ್ಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. 2019ರಲ್ಲಿ ಪುರಸಭೆ ಚುನಾವಣೆ ನಡೀತು. ಅವತ್ತಿನ ದಿವಸಕ್ಕೆ ನೀವೇ ಹೋರಾಟ ಮಾಡಿ ಎಲ್ಲವನ್ನು ನಗರಸಭೆ ಮಾಡಿಬಿಡ್ತೀನಿ ಅಂತ ಹೋದ್ರ. ಅವತ್ತಿನ ದಿವಸ ಕೋರ್ಟು ಹೇಳ್ತು ಅತಿ ಜರೂರಾಗಿ ಪುರಸಭೆ ಚುನಾವಣೆ ಮಾಡಿ ಅಂತ ಅಂದ್ಬಿಟ್ಟು. ಸರಿ, ಅವತ್ತಿದ್ದಿದ್ದು 23 ಜನ ಸಂಖ್ಯಾಬಲ. 23 ಸಂಖ್ಯಾಬಲಕ್ಕೆ ಚುನಾವಣೆ ನಡೀತು ಅವತ್ತು. 23 ಸದಸ್ಯರ ಚುನಾವಣೆ ನಡೆದಾದ್ಮೇಲೆ JDS 13, 1 independent, 2 BJP, 7 Congress ಗೆಲ್ತು. ಸೊ 23ರಲ್ಲಿ ಅರ್ಧ ಅಂದರೆ 11.5 ಆಯಿತು. ಸೊ 13 JDS ಇತ್ತು. ಸೊ ಬಲಾಬಲ ನಮ್ಮದೇ JDSದೇ ಹೆಚ್ಚಿಗೆ ಇತ್ತು. ಆದರೆ ನೀವೇನು ಮಾಡಿದ್ರಿ? ತರಾತುರಿಲಿ ಅವತ್ತು ಕುಮಾರಣ್ಣವ್ರ ಸರ್ಕಾರ ಇತ್ತು. ತರಾತುರಿಲಿ ಹೋದ್ರ, ಕುಮಾರಣ್ಣವ್ರನ್ನ ಹಿಡ್ದ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸ್ಬಿಟ್ರ. ಸೊ ಈ 23 ಜನದ ಭವಿಷ್ಯ ಏನು? ನೀವೇ ಎಲ್ಲೋ ಮಾತಾಡ್ತಾ ಉಲ್ಲೇಖ ಹೇಳ್ತೀರಾ, ಚುನಾವಣೆ ಅಂದರೆ ಬರೀ ಎಲೆಕ್ಷನ್ ದಿವಸ ಮಾತ್ರ ಜಾತ್ಯತೀತ ಜನತಾದಳ, BJP ಮತ್ತು ಕಾಂಗ್ರೆಸ್ಸು, ಚುನಾವಣೆ ನಡೆದ ಮೇಲೆ ಎಲ್ಲರೂ ಒಂದು ಅಂತ. ಈ 23 ಜನದ ಭವಿಷ್ಯಕ್ಕೆ ಏನು ಮಾಡ್ತೀರಾ? ಅವಾಗ ತರಾತುರಿಲಿ ಏರ್ಸಿದ್ರ. ಏರಿಕೆ ಆದಮೇಲೆ ಏನು ಮಾಡಿದ್ರ? ಈ ಹೆಚ್ಚುವರಿ ಪ್ರದೇಶಗಳು ಅರ್ಶಿನಗುಂಟೆ, ಬಿನ್ಮಂಗ್ಲ ಮತ್ತು ಬಸವನಹಳ್ಳಿ, ವಿಶ್ವೇಶ್ಪುರ, ಜಕ್ಸಂದ್ರ ಇಲ್ಲೆಲ್ಲಾನು ಪ್ರದೇಶಗಳು ಸೇರ್ಕಂತು. ಸೊ ಆವಾಗ ಅಲ್ಲಿದ್ದಂಥ ಒಂದು 200 ಚಿಲ್ಲರೆ ಒಂದು ಸದಸ್ಯರು ಏನಿದ್ರು ಗ್ರಾಮ ಪಂಚಾಯತಿ ಸದಸ್ಯರುಗಳು, ನೀವೆಲ್ಲ ಅವ್ರ ಪರವಾಗಿ ನಿಂತ್ರ. ನೀವು ಯಾವ ರೀತಿ ಚುನಾವಣೆಯನ್ನು ಗೆದ್ದಿದ್ರೋ ಅದೇ ರೀತಿ ಚುನಾವಣೆನ ನಾವು ಸಹ ಗೆದ್ದಿದ್ದು ಅಲ್ವಾ ಸ್ವಾಮಿ? ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿಬಿಟ್ರೆ ನೀವು ಅವತ್ತು. ಯಾಕೆಂದರೆ ನೀವು ಹೆಂಗೆ ಜನಗಳಿಂದ ಚುನಾಯಿತರಾಗಿ ಗೆದ್ದಿದ್ರು ಅದೇ ರೀತಿ ನಾವು ಸಹ ಚುನಾಯಿತರಾಗಿ ಗೆದ್ದೋ ಅಲ್ವಾ ಸ್ವಾಮಿ? ಸೊ ಜನಮನ್ನಣೆಗೆ ನೀವು ಮನ್ನಣೆ ಕೊಡಬೇಕಾಗಿತ್ತು. ಆದರೆ ನೀವೇನು ಮಾಡಿದ್ರ? ನಿಮ್ಮ ರಾಜಕೀಯ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವತ್ತು ಆ 200 ಜನ ಮಂದಿ ಜೊತೆ ಸೇರ್ಕೊಂಡ್ರೆ ನೀವು ಏನು ಮಾಡಿದ್ರ? ನೀವು ಆವಾಗ ಕೋರ್ಟ್ಗೆ ಹೋದ್ರ ನಮ್ಮ ಆಪೋಸಿಟ್ ಆಗಿ ಇವರನ್ನು ವಜಾ ಮಾಡಿ ಅಂತ. ನೀವು ಸರ್ಕಾರಕ್ಕೆ ಕೊಟ್ಟಿರೋವಂಥ ಲೆಟ್ರು ಸಹ ಇವ್ರು 23 ಜನನ್ನ ವಜಾ ಮಾಡಿ ಮತ್ತು ಹೊಸ್ದಾಗಿ ಚುನಾವಣೆ ಮಾಡಿ ಅಂತ ಲೆಟ್ರ್ ಕೊಟ್ರ. ಇದ್ರ ಬಗ್ಗೆ ನೀವು ಮಾತಾಡಿರೋವಂಥ ವಿಡಿಯೋ ಸಹ ಇದೆ ಎಲ್ಲಿ ಕ್ಯಾಬಿನೆಟಲ್ಲಿ. ಮತ್ತು ಇವ್ರನ್ನ ವಜಾ ಮಾಡಿ ಅಂತ ಫ್ರಂಟ್ ಒಂದನೇ ಬೆಂಚಲ್ಲಿ ಹೈಕೋರ್ಟಲ್ಲಿ ವಜಾ ಮಾಡಿಸಿದ್ರ ನೀವೇ ಅವ್ರ ಪರವಾಗಿ ನಿಂತ್ಕೊಂಡು. ಎರಡನೇ ಬೆಂಚಲ್ಲೂ ಸಹ ವಜಾ ಆಯಿತು.
ಅದಕ್ಕೆ ಹೇಳೋದು, ಮನುಷ್ಯ ಏನೇ ಮೋಸ ಮಾಡಿದ್ರು ಕಾಯೋದಕ್ಕೊಬ್ರು ದೇವ್ರಿರ್ತಾನೆ ಅಂತ. ನೀವು ಎರಡು ಬೆಂಚಲ್ಲೂ ವಜಾ ಮಾಡಿ ಇನ್ನೇನು ಇವರು ವಜಾ ಆಯಿತು, ಇನ್ನೇನು ಎಲೆಕ್ಷನ್ ಚುನಾವಣೆ ನಾನು ಗೆದ್ದೇ ಗೆದ್ಬಿಡ್ತೀನಿ ಅನ್ನೋ ಒಂದು ಹುಮ್ಮಸ್ಸಲ್ಲಿ ನೀವಿದ್ರ. ಆದರೆ ಕಾಯೋದಕ್ಕೊಬ್ಬ ದೇವರಿರ್ತಾನೆ ಅನ್ನೋದಕ್ಕೆ ನಮ್ಮ 23 ಜನ ಸದಸ್ಯರುಗಳಲ್ಲೇ ಸಾಕ್ಷಿ. ಅದಾದಮೇಲೆ ನಾವುಗಳೆಲ್ಲನೂ 23 ಜನ ಧೈರ್ಯ ಮಾಡಿ ನಾವು ಅವತ್ತು ಸುಪ್ರೀಂ ಕೋರ್ಟು ಕದ ತಟ್ತು. ಆ ಸುಪ್ರೀಂ ಕೋರ್ಟಲ್ಲಿ ನಮಗೆ ನ್ಯಾಯ ಅನ್ನೋದು ಸಿಕ್ತು. ಈಗ ಹೇಳಿ, ಸತ್ಯಕ್ಕೆ ಬೆಲೆ ಇಲ್ವಾ? ಸತ್ಯಕ್ಕೆ ಜಯ ಆಯ್ತಲ್ವಾ? ನೀವು ಮಾಡಿದ್ದೇನು? ರಾಜಕೀಯ ಹಿತಾಸಕ್ತಿಗೋಸ್ಕರ ನೀವುಗಳು ನಮ್ಮ 23 ಜನ ಭವಿಷ್ಯನ ಬಾವಿಲಾಕಿ ಮುಚ್ಚಕ್ಕೆ ಪ್ರಯತ್ನ ಪಟ್ಟ. ಆದರೆ ನಮ್ಮೆಲ್ಲರ ಸಾಂಘಿಕ ಹೋರಾಟದಿಂದ ನಾವು ಅವತ್ತು ಗೆದ್ದು. ಅದಾದಮೇಲೆ ಏನು ಮಾಡಿದ್ರ? ನಮಗೆ ಬರೀ ತೇಜೋವಧೆ ಮಾಡ್ಕೊಂಡೇ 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 ಬಂದ್ಬಿಟ್ರ. ನಮ್ಮನ್ನು ಉಳಿಸೋದಕ್ಕೆ ಒಂದು ದಿವಸನಾದರೂ ಪ್ರಯತ್ನ ಪಟ್ರ ನೀವು? ಒಂದೇ ಒಂದು ದಿವಸ ನಿಮ್ಮ ತಾಲೂಕು JDS ಅಧ್ಯಕ್ಷರು ತಿಮ್ರಾಯಪ್ಪನವ್ರಿಗೆ ನಾವು ಎಷ್ಟು ಸರಿ ಬಂದು ಗೋಗರ್ದಿದ್ದೀವಿ ಕೇಳ್ಕೊಂಡು, ಎಷ್ಟು ಸರಿ ಕೇಳ್ಕೊಂಡಿದ್ದೀವಿ, ಅಣ್ಣ ದಯವಿಟ್ಟು ಹೇಳ್ರಣ MLA ಅವ್ರಿಗೆ ಉಳ್ಸೋದಕ್ಕೆ ಅಂತ. ನಾನು ಹೇಳ್ತೀನಿ ಬಿಡೋ ಹೇಳ್ತೀನಿ ಬಿಡೋ ಅಂತ ನೀವು ಬರೀ ನಮ್ಮನ್ನು ಮೋಸ ಮಾಡ್ಕೊಂಡೇ ಬಂದ್ರ ಹೊರ್ತು ಒಂದು ದಿವಸಕ್ಕಾದರೂ ನಾವು ಎದುರುಗಡೆ ಸಿಕ್ಕಿದ್ರೆ, ಶ್ರೀನಿವಾಸ ಮೂರ್ತಿ MLA ಅವರು ಎದುರುಗಡೆ ಸಿಕ್ಕಿದ್ರೆ ನಮ್ಮನ್ನು ಮಾತಾಡಿಸ್ತಾನೆ ಇರಲಿಲ್ಲ. ನೋಡಿದ್ರು ನೋಡ್ದಿರೋ ನಂಗೆ ಹೋಗೋವಂಥ ಪರಿಸ್ಥಿತಿ ಇತ್ತು ಅವತ್ತು. ಯಾಕೆಂದರೆ ನಾವು 23 ಜನ ಊರಿಂದ ಆಚೆ ಇರೋ ಥರ ಇತ್ತು ಪರಿಸ್ಥಿತಿ ಅವತ್ತು. ಇದಕ್ಕೆಲ್ಲ ಯಾರು ಕಾರಣ ಶ್ರೀನಿವಾಸ ಮೂರ್ತಿಗಳೇ? ನೀವೇ ಕಾರಣ. ನಿಮ್ಮ ರಾಜಕೀಯ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ನೀವು ಇದನ್ನೆಲ್ಲ ಮಾಡಿದ್ರ. ಯಾಕೆಂದರೆ ಅವತ್ತು 200 ಜನ ಮೆಂಬರ್ಗಳು ನನ್ನ ಜೊತೆ ಇದ್ದರು, ಅವ್ರ ಓಟ್ಗಳು ನಿಮ್ಗೆ ಅವಶ್ಯಕತೆ ಇತ್ತು. ಈ 23 ಜನ ಇನ್ನೆಷ್ಟು ಓಟ್ ಹಾಕಿಸ್ತಾರೋ ಅನ್ನೋ ಒಂದು ಯೋಚನೆ ನಿಮ್ಮ ಮನಸ್ಸಿನಲ್ಲಿ ಕುಯುಕ್ತಿ ಇದು. ಮನಸ್ಸಿನಲ್ಲಿ ತುಂಬ ವಿಷಯ ಇಟ್ಕೊಂಡು ಬೇರೆಯವ್ರಿಗೆ ಮೋಸ ಮಾಡಬಾರ್ದು ಸ್ವಾಮಿ. ನೀವು ನಿಮ್ಮ ತಂದೆ ತಾಯಿಗೆ ಹೆಂಗೆ ಹುಟ್ಟಿ ನೀವು ನಿಮ್ಮ ಒಂದು ಉತ್ತಮವಾದ ಒಂದು ಪೊಸಿಷನ್ಗೆ ಬರಬೇಕು ಅನ್ನೋ ಒಂದು ಹೆಂಗೆ ನಿಮ್ಮ ತಂದೆ ತಾಯಿಗೆ ಆಸೆ ಇತ್ತು, ಅದೇ ರೀತಿ ನಮ್ಮ ತಂದೆ ತಾಯಿಗಳಿಗೂ ಆಸೆ ಇದೆ, ನಾವು ಒಂದು ಉತ್ತಮವಾದ ಪೊಸಿಷನ್ಗೆ ಹೋಗಬೇಕು. ನಿಮ್ಮದೆಲ್ಲ ದೊಡ್ಡ ದೊಡ್ಡ ಸ್ಥಾನ ಸ್ವಾಮಿ, ನಮ್ಮದು ಚಿಕ್ಕ ಸ್ಥಾನ. ಚಿಕ್ಕ ಸ್ಥಾನಕ್ಕೂ ಸಹ ನಾವು ತುಂಬ ಖುಷಿಯಿಂದ ಇರ್ತೀವಿ. ದಯವಿಟ್ಟು ನೀವು ಸತ್ಯಾಸತ್ಯತೆಗಳು ಜನಗಳಿಗೆ ಹೇಳ್ಬೇಕು. ನೀವು ನಮ್ಮನ್ನು ಆಳ್ಬಾವಿಗೆ ಹೇಳ್ಬಿಟ್ರಲ್ಲ ಅವತ್ತು. ಸುಪ್ರೀಂ ಕೋರ್ಟ್ ಅಂದರೆ ಸುಮ್ಮನೆನಾ ಸ್ವಾಮಿ? ಎಷ್ಟು ದುಡ್ಡು ಖರ್ಚಾಗುತ್ತೆ ಹೇಳಿ? ಯಾರೋ ನಮ್ಮ ಕೌನ್ಸಿಲರ್ಗಳಲ್ಲಿ ಎಷ್ಟೋ ಕೆಲವೇ ಕೆಲವು ಮಂದಿಗಳು ಮಾತ್ರ ಸಾಹುಕಾರಗಳಿದ್ದಾರೆ, ಇನ್ನು ಮಿಕ್ಕವರೆಲ್ಲನೂ ಸಾಹುಕಾರ ಇಲ್ಲ ಸ್ವಾಮಿ. ಇವತ್ತಿನ ದಿವಸ ಒಬ್ಬ ವಕೀಲ ಬಂದು ಕೋರ್ಟ್ನಲ್ಲಿ ಅಪಿಯರ್ ಆಗಬೇಕು ಅಂದರೆ ಎಷ್ಟು ಲಕ್ಷ ತೊಗೊಂತಾರೆ ಅಂತ ನಿಮಗೆ ಗೊತ್ತು. ಅದನ್ನು ದುಡ್ಡೊಂದಿಸೋದಕ್ಕೆ ಎಷ್ಟು ಪರದಾಟ ಮಾಡಿದ್ದೀವಿ, ಎಷ್ಟು ಜನ ಕೌನ್ಸಿಲರ್ಗಳು ಅವ್ರಿಗೆ ಒಡವೆಗಳನ್ನೆಲ್ಲ ತೊಗೊಂಡೋಗಿ ಅಡ ಇಟ್ಬಿಟ್ಟು ದುಡ್ಡು ತಂದಿದ್ರೆ ಗೊತ್ತೇನ್ರಿ ನಿಮಗೆ? ನಿಮ್ಮ ರಾಜಕೀಯ ಹಿತಾಸಕ್ತಿಗೆ ಎಷ್ಟು ಜನ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟಿದ್ದಾರೆ ಗೊತ್ತೇನ್ರಿ ನಿಮಗೆ?
ಸುಮ್ಮನೆ ಮೀಡಿಯಾ ಇದೆ, ಮೈಕ್ ಕೊಟ್ಟಿದ್ದಾರೆ ಅಂತ ಬಾಯಿಗೆ ಬಂದಿದ್ದೆಲ್ಲ ಸುಳ್ಳು ಹೇಳ್ಬೇಡ್ರಿ. ಏನು ಸತ್ಯ ಸತ್ಯ. ಈಗ ನಾನು ನಿಮ್ಮಲ್ಲಿ ಕೇಳೋದು ಇಷ್ಟೇನೇನೆ, ನೀವು ಇಷ್ಟೆಲ್ಲ ಮಾಡಿದ್ರ ಏನು ಮಾಡಿದ್ರ? ಚುನಾವಣೆ ನಡೀತು, ಬಹುಮತ ಇದ್ರೂ ಇವ್ರನ್ನ ವಜಾ ಮಾಡಿ ಅಂತ ಅಂದ್ಬಿಟ್ಟು ಸರ್ಕಾರಕ್ಕೆ ಲೆಟ್ರ್ ಕೊಟ್ರ. ಅಧಿವೇಶನದಲ್ಲಿ ನಮ್ಮ ಆಪೋಸಿಟ್ ಮಾತಾಡಿದ್ರ. ಅದಾದಮೇಲೆ ನಮ್ಮ ಆಪೋಸಿಟ್ ಇದ್ದವ್ರಿಗೆ ದುಡ್ಡು ಕೊಟ್ಬಿಟ್ಟು ಕೋರ್ಟಲ್ಲಿ ಕೇಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ದುಡ್ಡೂ ಕೊಟ್ರ. ಎಲ್ಲ ಮಾಡಿದ್ರ. ಆದರೆ ದೇವರಿದ್ದಾನೆಲ್ಲ ಸ್ವಾಮಿ, ಕಾಪಾಡ್ದ ನಮ್ಮನ್ನು, ಉಳಿಸ್ದ. ಆಯಿತು ಸರ್, ಇವತ್ತು ನೀವು ಚುನಾವಣೆ ನಡೀತು ಮೊನ್ನೆ, ಅಧ್ಯಕ್ಷ ಚುನಾವಣೆ. ಈ ಚುನಾವಣೆಗೆ ವಿಪ್ ಕೊಟ್ರ. ಅದೇ 2 ವರ್ಷದಿಂದ ಚುನಾವಣೆ ನಡೀತಲ್ಲ ಅಧ್ಯಕ್ಷ ಚುನಾವಣೆಗೆ, ಅವತ್ತು ಯಾಕೆ ಸರ್ ವಿಪ್ ಕೊಡಲಿಲ್ಲ? ಅವತ್ತು ಪಕ್ಷ ಇರಲಿಲ್ವಾ? ಯಾಕೆಂದರೆ ಅವತ್ತು 2022ನೇ ಇಸ್ವಿಲಿ ಚುನಾವಣೆ ನಡೆದಿದ್ದು. MLA ಚುನಾವಣೆ ಯಾವಾಗ ಬರ್ತಾ ಇದ್ದಿದ್ದು? 2023ನೇ ಇಸ್ವಿಗೆ ಚುನಾವಣೆ ಬರ್ತಾ ಇದ್ದಿದ್ದು. ಅವತ್ತಿಗೆ ನಿಮ್ಮ ರಾಜಕೀಯ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ನೀವು ವಿಪ್ ಕೊಡಲಿಲ್ಲ. ಇವತ್ತು ಸೋತಿದ್ದೀರಲ್ಲ, ನೋವಿದೆ, ಅದಕ್ಕೋಸ್ಕರ ನೀವು ವಿಪ್ ಕೊಟ್ರ. ಅವತ್ತೇ ಯಾಕೆ ಕೊಡಲಿಲ್ಲ 2022ನೇ ಇಸ್ವಿಲಿ? 2023ಕ್ಕೆ MLA election ಇತ್ತಲ್ಲ, ಅದಕ್ಕೋಸ್ಕರ ನೀವು ವಿಪ್ ಕೊಡಲಿಲ್ಲ ಅವತ್ತು. ನಿಮ್ಮ ರಾಜಕೀಯ ವೈಯಕ್ತಿಕ ಹಿತಾಸಕ್ತಿಗೆ ಬಾಯಿಗೆ ಬಂದಿದ್ದೆಲ್ಲನೂ ಮಾತಾಡಬೇಡ್ರಿ ಜನತೆಗೆ. ಮತ್ತು JDS ಕಾರ್ಯಕರ್ತರು ಮುಖಂಡರುಗಳಿಗೂ ನಿಮ್ಮ ನಗ್ನ ಸತ್ಯ ಗೊತ್ತಿರೋದಿಲ್ಲ. ಅವ್ರಿಗೇನು ಇವ್ರು ಓಡೋಗ್ಬಿಟ್ರು ಓಡೋಗ್ಬಿಟ್ರು ಅಂತ ಅಂತಾರೆ. ನಾವೇನು ಓಡೋಗಿಲ್ಲ ಸ್ವಾಮಿ, ಧೈರ್ಯವಾಗೇ ಬಂದಿದ್ದೀವಿ. ನಾವು JDS ಪಕ್ಷದಿಂದ ಏನು ನಮಗೇನು ಬೇಸರ ಇಲ್ಲ. ಆದರೆ ನಿಮ್ಮಂಥ ವೈಯಕ್ತಿಕ ಹಿತಾಸಕ್ತಿಯಿಂದ ಮತ್ತು ಮಾನಸಿಕ ನೋವಿಂದ ನಾವು ಆಚೆ ಬಂದೇ ಹೊರತು ನಮಗೆ JDS ಪಕ್ಷದಿಂದಾಗಲಿ ಕಾರ್ಯಕರ್ತರಿಂದಾಗಲಿ ನಮಗೇನು ನೋವಿಲ್ಲ. ದಯವಿಟ್ಟು ಕಾರ್ಯಕರ್ತರು, JDS ಕಾರ್ಯಕರ್ತರು ಮತ್ತು ಮುಖಂಡರು, ಇವ್ರು ಶ್ರೀನಿವಾಸ ಮೂರ್ತಿಯವರು ನಮಗೆ ಮಾಡಿರೋವಂಥದ್ದು ನಿಮಗೆಲ್ಲ ಗೊತ್ತಾಗಬೇಕು. ಅದಕ್ಕೋಸ್ಕರನೇ ಇವತ್ತು ನಾನು ಈ ಒಂದು ಬೈಟನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಯಾರಿಗೂ ಮೋಸ ಮಾಡಿಲ್ಲ ಸ್ವಾಮಿ, ನಮಗೆ ಮೋಸ ಆಗಿದೆ. ನಮಗೆ ಮೋಸ ಆಗಿರೋದಕ್ಕೆ ನಾವು ಯಾರ ಹತ್ರಕ್ಕೆ ಹೋಗ್ಬೇಕು? ಇಷ್ಟು ದಿವಸ ನಾವು ತಾಳ್ಮೆಯಿಂದ ಇದ್ದು, ಯಾಕೆಂದರೆ ಇಲ್ಲಿ 7 ಜನದಲ್ಲಿ ನಾವೆಲ್ಲ ಆಲ್ಮೋಸ್ಟ್ ಆಲು ಹಿಂದುಳಿದವರ್ಗದವರು, ದಲಿತ ವರ್ಗದವರು ಇರೋದು. ನೀವು ಎಷ್ಟು ದಿವಸ ಅಂತ ಮೋಸ ಮಾಡಿ ಸುಳ್ಳು ಸುಳ್ಳು ಹೇಳ್ತೀರಾ? ಯಾಕೆಂದರೆ ನಮಗೆ ಬಾಯಿಗೆ ಶಕ್ತಿ ಕೊಟ್ಟಿಲ್ಲ, ಮಾತಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನೀವು ಹಿಂಗೆಲ್ಲ ಮಾಡ್ತಿದ್ದೀರಾ. ಎಷ್ಟು ದಿವಸ ಅಂತ ತುಳಿತೀರಿ? ಸುಳ್ಳು ಸುಳ್ಳು ಸುಳ್ಳು, ಬರೀ ಬಾಯಿ ಬಿಟ್ಟರೆ ಸುಳ್ಳ. ಎಷ್ಟು ಸುಳ್ಳು ಹೇಳಿದ್ದೀರಿ ನೀವು ಮೊನ್ನೆ ಮಾತಾಡೋ ಬರ್ದಲ್ಲಿ? ನೀವು ನಮ್ಮ ನೋವುಗಳನ್ನ ನಾವ್ಯಾರ ಹತ್ರ ಹೇಳ್ಕೊಳ್ಳೋಣ್ರಿ? ಆಮೇಲಿಂದ ಹೇಳ್ತೀರಾ ನಿಮ್ಮ ಮೊನ್ನೆ ಬೈಟಲ್ಲಿ 16 ಕೋಟಿ ನಾನು ಹಣ ತಂದೆ ನಗರೋತ್ಥಾನದ್ದು ಅಂತ ಅಂದ್ಬಿಟ್ಟು MLA Srinivas ಅವರು ಇಷ್ಟ ಬಂದಂಗೆ ಅವ್ರವ್ರಿಗೆ ಯಾರ್ಯಾರಿಗೆ ಬೇಕೋ ಅವ್ರವ್ರು ಆಗ್ತಾರೆ ಅಂತ ಅಂದ್ಬಿಟ್ಟು ಯಾಕ್ರಿ ಸುಳ್ಳು ಹೇಳ್ತೀರಾ? 16 ಕೋಟಿ ನಗರೋತ್ಥಾನ ಯಾರ ಪೀರಿಯಡ್ ಅಪ್ರೂವಲ್ ಆಗಿದ್ದು? ನೀವೇ ಅಂಕಿತ ಮಾಡಿದ್ರ. 2023ನೇ ಇಸ್ವಿಲಿ ಮಾರ್ಚ್ ತಿಂಗಳಲ್ಲ ಫೆಬ್ರವರಿ ತಿಂಗಳಲ್ಲ ನೀವೇ ಗುದ್ಲೆ ಪೂಜೆ ಮಾಡಿದ್ರ. ಒಂದ್ಸರಿ ಇದಾದಮೇಲೆ ಏನು ಟೆಂಡರ್ ಕರೆದು ಒಬ್ಬ ಗುತ್ತಿಗೆದಾರರಿಗೆ ಅಲಾಟ್ ಆದಮೇಲೆ name of the work change ಮಾಡೋಕ್ಕಾಗ್ತದೇನ್ರಿ? Technical ಆಗಿ 10 ವರ್ಷ ರಾಜಕೀಯ ಮಾಡಿದ್ದೀರಿ, ಟೆಕ್ನಿಕಲ್ ಆಗಿ ಚೇಂಜ್ ಮಾಡೋಕ್ಕಾಗ್ತದೇನ್ರಿ? ಒಂದ್ಸರಿ ಗುದ್ಲಿ ಪೂಜೆ ಮಾಡಿ ಸ್ಟಾರ್ಟ್ ಆದಮೇಲೆ ಕೆಲಸ ಚೇಂಜ್ ಮಾಡೋಕ್ಕಾಗ್ತದೇನ್ರಿ? ಹೇಳ್ತೀರಾ ಶ್ರೀನಿವಾಸ್ ಅವರು ಚೇಂಜ್ ಮಾಡಿಬಿಟ್ರು, ಅವ್ರು ಇಷ್ಟ ಬಂದವ್ರಿಗೆ. ರೀ, ಯಾವುದೇ name of the work change ಆಗಲ್ಲ ಕಣ್ರಿ, ಅರ್ಥ ಮಾಡ್ಕೊಡ್ರಿ. ಸುಮ್ಮನೆ ಜನಗಳನ್ನ ಯಾಕೆ ಮಗ್ನಂಗೆ ಮಾಡ್ತೀರಾ? ನಮ್ಮನ್ನು ಯಾಕೆ ತಪ್ಪಿತಸ್ಥರ ನಿಲ್ಲಿಸ್ತೀರಾ? ಆಮೇಲಿಂದ ಹೇಳ್ತೀರಾ ಈ ಶ್ರೀನಿವಾಸ್ ಅವರು ಬರೀ ರಸ್ತೆನ ಅಭಿವೃದ್ಧಿ ಮಾಡ್ತಾವ್ರೆ ಅಷ್ಟೇ ಅಷ್ಟೇ ಅಷ್ಟೇ. ನಿಮ್ಮನ್ನು ಪತ್ರಿಕಾ ಮಾಧ್ಯಮದ ಮಿತ್ರರು ಕೇಳಿದ್ರು, ನಿಮ್ಮ ಅಭಿವೃದ್ಧಿ ಏನು ಸರ್ ಅಂತ. ನೀವು ಹೇಳ್ತೀರಾ ನಾವು ಎಲ್ಲ ಹಳ್ಳಿಗಳಿಗೂ ಹೋಗಿ ರೋಡ್ ಮಾಡಿದ್ದೀನಿ, ರಸ್ತೆ ಮಾಡಿದ್ದೀನಿ, ನೀರು ಕೊಟ್ಟಿದ್ದೀನಿ, ಕರೆಂಟ್ ಕೊಟ್ಟಿದ್ದೀನಿ, ಇದನ್ನು ನಾನು 90% ನಾನು ಅಭಿವೃದ್ಧಿ ಅಂತ ಹೇಳ್ಕೊಂತೀನಿ. ನೀವು ರಸ್ತೆ ಮಾಡಿದ್ರೆ ಅಭಿವೃದ್ಧಿ, ಶ್ರೀನಿವಾಸ್ ಅವರು ರಸ್ತೆ ಮಾಡಿದ್ರೆ ಅಭಿವೃದ್ಧಿ ಅಲ್ವೇನ್ರಿ? ಯಾಕ್ರಿ ಈ ದ್ವಂದ್ವ ನಿಲುವು ನಿಮಗೆ? ಯಾಕೆ ದ್ವಂದ್ವ ನಿಲುವು ಸಹಿಸ್ಕೊಳಕ್ಕಾತಿಲ್ವಾ ರೀ? ಅಭಿವೃದ್ಧಿ ಯಾರೇ ಮಾಡಿದ್ರು nelamangala ತಾಲೂಕಿಗೆ ಮಾಡ್ತಾ ಇರೋದು. ನೀವು ಕರೆಕ್ಟಾಗಿ ಮಾಡಿದ್ದೀರೆ ನಿಮ್ಮನ್ನು ಯಾಕೆ ತಿರಸ್ಕರಿಸ್ತಿದ್ರು? ನಾನು ಅಷ್ಟೇನೆ, ನಾನು ತಿರಸ್ಕೃತ ಆದಮೇಲೆ ನಾನು ಪರ್ಚ್ಕೊಳಂಗಿಲ್ಲ. ದಯವಿಟ್ಟು ನೀವು ಪರ್ಚ್ಕೊಂಬಿಟ್ರಿ. ದಯವಿಟ್ಟು ನಾನು ನಿಮ್ಗೆ ಹೇಳೋದು ಕಿವಿ ಮಾತು, ದಯವಿಟ್ಟು ಇಲ್ದಲೇ ಇರೋದನ್ನು ಇರೋ ಹಾಗೆ ಮಾಡಿ. ದಯವಿಟ್ಟು ಯಾರನ್ನು ದಾರಿ ತಪ್ಸೋಕೆ ಹೋಗ್ಬೇಡ್ರಿ. ದಯವಿಟ್ಟು ನಗರಸಭೆಗೆ ನಾನು 5 ಕೋಟಿ ದುಡ್ಡು ತಂದೆ ಅಂದ್ರಲ್ಲ, ನೀವು ತಂದಿದ್ದು ಸರಿ, 5 ಕೋಟಿ ದುಡ್ಡು ತಂದಿದ್ದು ಸರಿ, ಅದು ನಾವು ಒಪ್ಕೊತೀವಿ. ಅದಾದಮೇಲೆ ಯಡಿಯೂರಪ್ಪ ಅವ್ರು ಬಂದು ಆ 5 ಕೋಟಿ ದುಡ್ಡು ವಾಪಸ್ ತೊಗೊಂಡ್ರು. ತಿರ್ಗಾ ದುಡ್ಡು ವಾಪಸ್ ಬಂತೇನ್ರಿ? ನಗರಸಭೆಯವರೆಲ್ಲ ಉಪಯೋಗಿಸ್ಕೊಂಬಿಟ್ಟವ್ರೆ ಅಂತ ಸುಳ್ಳು ಹೇಳ್ತೀರಲ್ಲ, ನಿಮ್ಗೆ ಸತ್ಯ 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 ಗೊತ್ತೇನ್ರಿ? ಹೋಗ್ರಿ ನಗರಸಭೆ ಕಮಿಷನರ್ ಕೇಳ್ರಿ, ಬಂದೈತೋ ಇಲ್ವೋ ದುಡ್ಡು, ಸತ್ಯಾಸತ್ಯತೆ ಗೊತ್ತಾಗ್ತದೆ. ಯಾಕ್ರಿ ಇಲ್ದಿದ್ದೆಲ್ಲ ಸುಳ್ಳು ಹೇಳ್ತೀರಾ? 5 ಕೋಟಿ ದುಡ್ಡು ತಂದಿದ್ದೀರ, ಯಾರಾದ್ರು ನುಂಗ್ಬಿಡ್ತಾರೇನ್ರಿ? ಕೆಲಸ ಮಾಡಲ್ವೇನ್ರಿ? ಆಮೇಲಿಂದ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ, ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ರೀ. ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ನೀವು ಮಾಡಿದ್ರೇನ್ರಿ? 2012ನೇ ಇಸ್ವಿಯಿಂದನೂ ಅದು ವ್ಯಾಜ್ಯ ಇತ್ತು. ಏನು ಮುಂದೆ ಹಿಂದೆಗಡೆ KSRTC ಅವ್ರದ್ದು 1 ಎಕರೆ ಇತ್ತು, ಮುಂದೆಗಡೆ ನಮ್ಮ ನಗರಸಭೆದು 1 ಎಕರೆ ಇತ್ತು ಜಾಗ, ವಿವಾದಿತ ಪ್ರದೇಶ. ಆವತ್ತು ಅವ್ರಿಗೂ ನಮಗೂ ಕಾಂಬಿನೇಷನ್ ವರ್ಕೌಟ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ತಿಳ್ಕೊಂಡು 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 ಬಂದರು. 2020ನೇ ಇಸ್ವಿಲಿ ನಾವುಗಳನ್ನೇ ಕೌನ್ಸಿಲರ್ಗಳೆಲ್ಲ ಕೂತ್ಕೊಂಡು ಬಗೆಹರಿಸಿ, ಮಂಜುನಾಥ ಸ್ವಾಮಿ ಅನ್ನೋ ಕಮಿಷನರ್ ಮುಂದೆ ನಾವುಗಳೆಲ್ಲ ಕೂತ್ಕೊಂಡು ತೀರ್ಮಾನಿಸಿ, ನಾವೆಲ್ಲ ಅನ್ನ ರೆಡಿ ಮಾಡಿ ನಿಮ್ಗೆ ಉಣ್ಣಕ್ಕಿಕ್ಕಿದ್ದಷ್ಟೇ, ನೀವು ಉಂಡ್ರ ಖುಷಿಯಿಂದ ನಾನು ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಎದೆ ತಟ್ಕೊಂತೀರ. ಶಾಸಕರು ಶ್ರೀನಿವಾಸ್ ಅವರು ಹೀಯಾಳಿಸ್ತಾರೆ ಅನ್ನೋ ಒಂದು ಪದವನ್ನು ಹೇಳಿದ್ದೀರ. ಅದೇ ರೀತಿ ನೀವು ನಮ್ಮನ್ನು ಹೀಯಾಳಿಸಿ ಓಡೋಗ್ಬಿಟ್ರು ಅಂತ ಅಂತಿದ್ರಲ್ಲ, ನಮ್ಮ ಮನ್ಸಿಗೆ ಎಷ್ಟು ನೋವಾಗಬಾರ್ದು. ನೀವು ಮನ್ಸಿಗೆ ನೋವಾಗಿದ್ದ ತಕ್ಷಣವೇ ನೀವು ಬಂದ್ಬಿಟ್ಟು ಪತ್ರಿಕಾಗೋಷ್ಠಿ ಕರಿತೀರಲ್ಲ, ಅವರು ಹಿಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು. ನೀವು ಮಾಡಿರೋದು ಯಾರಿಗೆ ಹೇಳ್ತೀರಿ? ನೀವು ಮಾಡಿರೋ ತಪ್ಪು ಯಾರಿಗ್ರಿ ಹೇಳ್ತೀರಾ? ಹೌದು, ನೀವು ಏನು ಮಾಡಿದ್ದೀರಾ? nelamangala ಟೌನ್ಗೆ ವಿಭಾಗಕ್ಕೆ ಏನು ಮಾಡಿದ್ದೀರಾ? ಯಾವ ರಸ್ತೆಗೆ ನೀವು ನಿಮ್ಮ ಕೈಲಿ ನಿಮ್ಮ ಅನುದಾನ ತಂದು ಇದು ಮಾಡಿದ್ದೀರಾ? 2021ನೇ ಇಸ್ವಿಲಿ ಮಂಜುನಾಥ್ ಟಿ ಅಂತ ಅಂದ್ಬಿಟ್ಟು ಕಮಿಷನರ್ ಬಂದರು.
ಅವ್ರನ್ನ ಹಿಡಿದು ನೀವು ನಮ್ಮ ನಗರಸಭಾ ನಿಧಿ ಜನಗಳು ಕಷ್ಟಪಟ್ಟು ಬೆವರು ಸುರಿಸಿ ರಕ್ತ ಬಸ್ದು ದುಡ್ಡು ತೊಗೊಂಬಂದು ಟ್ಯಾಕ್ಸ್ ಕಟ್ತಾರಲ್ರಿ, ದುಡ್ಡನ್ನ ಏನ್ರಿ ಮಾಡಿದ್ರ ನೀವು? ಮಂಜುನಾಥ್ ಟಿ ಅನ್ನೋ ಒಂದು ಕಮಿಷನರ್ ಹಿಡ್ಕೊಂಡು KRIDLಗೆ ಇಲ್ಲಿವರೆಗೂ ಯಾವುದೇ 1947ನೇ ಇಸ್ವಿಯಿಂದನೂ ಇಲ್ಲಿವರೆಗೂ ಯಾರಾದರೂ ನಮ್ಮ ನಗರಸಭಾ ನಿಧಿನ ಯಾರಾದರೂ KRIDL ಕೊಟ್ಟವ್ರೇನ್ರಿ? ಅಂತ ಸಾಧನೆ ಮಾಡಿದ ಮಹಾಪುರುಷ ಕಣ್ರಿ ನೀವು. KRIDLಗೆ ಕಷ್ಟಪಟ್ಟು ಜನಗಳು ಟ್ಯಾಕ್ಸ್ ಹಣ ಕಟ್ಟಿದ್ರಲ್ಲ, 14 ಕೋಟಿ ಏನು ಮಾಡಿದ್ರಿ? KRIDLಗೆ ಕೊಟ್ಟಾದ್ಮೇಲೆ ಏನು ಮಾಡಿದ್ರ? ಎಲ್ಲರಿಗೂ ಸಮನಾಗ ಹಂಚಿದ್ರೇನ್ರಿ? ನಿಮ್ಗೆ ಓಟ್ ಎಲ್ಲಿ ಬರ್ತದೋ ಅಲ್ಲಿಗೆ ಬೇಕಾಬಿಟ್ಟಿಯಾಗಿ ನೀವು ದುಡ್ಡನ್ನು ಹಂಚಿಕೆ ಮಾಡಿದ್ರ. ನಾವು ಗೆದ್ದಿರೋಂಥ ಸದಸ್ಯರಿಗೆ 100 ಮೀಟ್ರು ಯಾರು ಈ ಪ್ರೆಸೆಂಟ್ ಸಿಚುವೇಶನಲ್ಲಿ ಕೌನ್ಸಿಲರ್ ಅಲ್ದಲೇ ಇರೋ ಒಂದು ಪ್ರದೇಶಕ್ಕೆ ಕೋಟ್ಯಾಂತರ ರೂಪಾಯಿ ಹಾಕಿದ್ರಲ್ರಿ. ನಾವು ನಮ್ಮ ಹಣದನ್ನು ಯಾರಿಗೆ ಹೇಳ್ಕೋಬೇಕ್ರಿ? 14 ಕೋಟಿ ದುಡ್ಡು ಎಲ್ಲಿ ಕೆಲಸ ಮಾಡಿದ್ರು ಅನ್ನೋದೇನೇನೆ ಗೊತ್ತಿಲ್ದಲೇನೆ 14 ಕೋಟಿ ಉಪಯೋಗಿಸ್ಬಿಟ್ರಲ್ಲ, ಜನಗಳನ್ನ ಶಾಪ ತಟ್ಟಲ್ವೇನ್ರಿ ನಿಮಗೆ? ಆ ಜನಗಳ ಶಾಪನೇ ನೀವು ಇವತ್ತು ಮಾಜಿಯಾಗಿ ಕೂತಿರೋದ್ರಿ. ಏನು ಬಾತಿನ ಬರ್ದಲ್ಲಿ ಏನು ಎಲೆಕ್ಷನ್ ನಡೆಯೋ ತನಕ ಅಷ್ಟೇ ಪಕ್ಷ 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 ಅಂತಿರಲ್ರಿ. ಇವತ್ತು ಅಧ್ಯಕ್ಷ ಚುನಾವಣೆ ನಡೆದೋಯ್ತು, ಇನ್ನೂ ಯಾಕ್ರಿ ಪಕ್ಷ ಪಕ್ಷ ಅಂತೀರಾ? ನಾವೆಲ್ಲ ಒಂದೇ ಬಿಡ್ರಿ. ಪತ್ರಿಕಾಗೋಷ್ಠಿ ಏನ್ರಿ ಮಾಡ್ತೀರಾ? ನಮಗೆ ಮೋಸ ಮಾಡಿಬಿಟ್ರು ಅಂತ. ನೀವು ಮಾಡಿರೋ ಮೋಸಕ್ಕೆ ನಾವೇನು ನಿಮ್ಗೆ ಏನು ಮೋಸ ಮಾಡಿಲ್ರಿ. ನಮಗೆ ಯಾವ ಪಕ್ಷದಿಂದನೂ ನಾವೇನು ಮೋಸ ಮಾಡಿಲ್ಲ. ನೀವು ಮಾಡೋವಂಥ ಮೋಸಗಳಿಗೆ ನಾವು ಇವತ್ತು ಉತ್ತರ ಕೊಟ್ಟಿದ್ದೀವಿ ಅಷ್ಟೇನೆ ರೀ. ರಾಜಕೀಯ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಇವತ್ತು 23 ಜನ ಸದಸ್ಯರು ನಿಮ್ಮ ವಿರುದ್ಧ ನಾನು ಘೋಷಣೆ ಕೂಗಿರೋಂಥ ವಿಡಿಯೋಗಳು ಐತೆ ರೀ. ನಾವೆಲ್ಲ ಒಟ್ಟಾಗೇ ಇದ್ದು ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಯಾವ ಒಂದು ಸಮಯದಲ್ಲಿ ಬದಲಾವಣೆ ಆಗುತ್ತೋ ಗೊತ್ತಿಲ್ಲರಿ. ಒಂಚೂರು ಯೋಚನೆ ಮಾಡಿ, ನಿಮ್ಮ ವಯಸ್ಸಿನ ತಕ್ಕನಾಗೆ ಮಾತಾಡೋದು ಕಲೀರಿ ದಯವಿಟ್ಟು. ಸತ್ಯಾಸತ್ಯತೆಗಳು ಮಾತ್ರ ಹೇಳ್ರಿ, ಜಾಸ್ತಿ ದಿವಸ ಸುಳ್ಳು ಓಡಾಡಲ್ಲ, ಸತ್ಯಗಳು ಮಾತ್ರ ಓಡಾಡ್ತದೆ. ದಯವಿಟ್ಟು ನೀವು ನಿಮ್ಮ ವಯಸ್ಸಿನ ಪ್ರಬುದ್ಧತೆ ಮತ್ತು ನೀವು ನಿಮ್ಮ ಸ್ವಂತ ಬುದ್ಧಿಯಿಂದ ಈ ಒಂದು ಮಾತಾಡ್ತಿದ್ದೀರೋ ಏನೋ, ಇಲ್ಲ ನಮ್ಮನ್ನು ಟೀಕೆ ಮಾಡಲೇಬೇಕು ಅಂತಲೇ ಮಾತಾಡ್ತಿದ್ದೀರೋ ಏನೋ ನಮಗೆ ಗೊತ್ತಿಲ್ಲ ಸ್ವಾಮಿ. ನಾವು ಸತ್ಯ ಹೇಳಿದೀವಿ. ಮತ್ತು ಈ 14 ಕೋಟಿ ದುಡ್ಡು ಹೇಳೋದ್ನಲ್ಲ KRIDLಗೆ, ಯಾಕ್ರಿ ಇಷ್ಟೊಂದು ಮೋಸ ಮಾಡಿದ್ರೆ ನೀವು ಜನತೆಗೆ? ನನ್ನ ಮೇಲೆ ಒಂದೇ ಒಂದು ಕಪ್ಚುಕ್ಕೆ ಬಂದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂದ್ರಲ್ಲಿ ತನಿಖೆ ಮಾಡಲಿ ಬಿಡ್ರಿ. ಈ ಕಪ್ಚುಕ್ಕಿಗೇನೋ ಅಲ್ಲೇ ಅಲ್ಲ ಅಂತ ಗೊತ್ತಾಗ್ತದೆ ನಿಮಗೆ. ಕಪ್ಚುಕ್ಕೆ ಆದರೆ ರಾಜೀನಾಮೆ ಕೊಡಲಿ. ಇದು ಸುಳ್ಳು ಅಂತಾದರೆ ನಾನು ನಿಮ್ದು ಆನ್ the record ಹೇಳ್ತಾ ಇದ್ದೀನಿ, ನಾನು ರಾಜೀನಾಮೆ ಕೊಡ್ತೀನಿ ರೀ. ಏನ್ರಿ ಒಪ್ಕೊಂತೀರೇನ್ರಿ ಈ ಸವಾಲನ್ನ?
ಸುಮ್ಮನೆ ಜನಗಳ್ನ ತಪ್ಪು ದಾರಿಗೆ ಎಳಿಬೇಡ್ರಿ. ನಾವು ನಿಮ್ಮ ಥರನೇ ಮರ್ಯಾದಸ್ತ್ರೆ. ನಿಮ್ಮದು ದೊಡ್ಡ ಹುದ್ದೆ ಇರ್ಬೋದು, ನಮ್ಮದು ಸಣ್ಣ ಹುದ್ದೆ ರೀ. ನಿಮಗೆ ನಿಮ್ಮ ಹುದ್ದೆಲಿ ನಿಮಗೆ ಭಾಳಷ್ಟು ಮರ್ಯಾದೆ ಸಿಗ್ಬೋದು, ನಮ್ಮದು ಸಣ್ಣ ಹುದ್ದೆ, ನಮಗೆ ಬೇಕಾಗುವಷ್ಟು ಮಾತ್ರ ಮರ್ಯಾದೆ ಸಿಗುತ್ತೆ. ನಾವು ನಿಮ್ಮ ಥರ ತಂದೆ ತಾಯಿಗಳ ಹತ್ರನೇ ನಾವು ಪಾಠ ಕಲ್ತಿರೋದು. ಮರ್ಯಾದೆನೇನೇ ಬಾಳು, ಮರ್ಯಾದೆಯಾಗೇ ಇರು ಅಂತ ಅಂದ್ಬಿಟ್ಟು ನಾವು ಅಷ್ಟೇ ಅದೇ ರೀತಿ ಇದ್ದೀವಿ. ದಯವಿಟ್ಟು ಇದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಡ್ರಿ. ನಾನು ಹೇಳಿರುವಂಥದ್ದು ಸತ್ಯ. ನಿಮಗೆ ಈ ನನ್ನ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗಿದೆ, ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮ ಮನಸ್ಸನ್ನು ನೋವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಲ್ಲ. ನೀವು ನನ್ನ ಮನಸ್ಸನ್ನು ನೋವು ಮಾಡಿದ್ದಕ್ಕೆ ನಾನು ಈ ಮಾತುಗಳು ಹೇಳ್ತಾ ಇದ್ದೀನಿ ಹೊರತು ಬೇರೆ ಇನ್ಯಾವ ಉದ್ದೇಶಕ್ಕೂ ಅಲ್ಲ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಇದೇ ರೀತಿ ಸುಳ್ಳು ಹೇಳಿದ್ರೆ ನೀವು ಎಲ್ಲೇ ಬಹಿರಂಗ ಚರ್ಚೆ ಕರೆದ್ರು ನಾನು ಸಿದ್ಧ. ನನ್ನ ಜೊತೆ ಇನ್ನು ಮಿಗ್ದವ್ರನ್ನೂ ಕರ್ಕೊಂಬರ್ತೀನಿ. ದಯವಿಟ್ಟು ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ, ಇದೆಲ್ಲ ನಾನು ಹೇಳಿದ್ದು ಸುಳ್ಳು ಅಂತಂದರೆ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ನಾನು ಬರ್ತೀನಿ ರೀ. ಬೇಕಾದ್ರೆ ಯಾವ ದೇವಸ್ಥಾನಕ್ಕೆ ಕರಿತೀರೇನ್ರಿ? ಕರ್ಪೂರ ಹಚ್ಚಕ್ಕೆ ನಾನು ರೆಡಿ ಇದ್ದೀನಿ ರೀ. ದೇವರೇ ನಮ್ಮ ಅಸ್ತಿತ್ವ ಅಂದಮೇಲೆ ನಾನು ಇದ್ದೀನಿ ರೀ, ರೆಡಿ ಇದ್ದೀನಿ ರೀ. ನೀವು ಮೋಸ ಮಾಡಬೇಡ್ರಿ, ಮೋಸ ಹೇಳಿಕೆ ನೀಡಬೇಡ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೂ ಮರ್ಯಾದೆ ಇದೆ, ನಮಗೂ ಮರ್ಯಾದೆ ಇದೆ. ನಮ್ಮ ಮರ್ಯಾದೆನ ಕಳೆಯೋವಂಥ ಕೆಲಸ ಊರವ್ರ ಮುಂದೆ ಎಲ್ಲ ಮಾಡಬೇಡ್ರಿ. ನಾವು ನೀವು ಮಾಡಿರುವಂಥ ಕೆಲಸದಿಂದ ನೋವಾಗಿ ನಿಮ್ಮಿಂದ ಆಚೆ ಹೋಗಿದ್ದೀವಿ ಹೊರತು ಬೇರೆ ಇನ್ನೇನೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ.